ಈಗ ಅರ್ಜಿ ಕೊಟ್ಟಿರಲ್ಲ ಮಾಡ್ತಾವೇನ್ರಿ?
ಸರ್ ಹೌದು ಸರ್, ಕೊಡ್ತೀವಿ ಸರ್.
ಏಯ್, ಸುಮ್ಮನೆ ಜನ ತಪ್ಪು ಹೇಳ್ಕೊಡ್ಬಾರ್ದು.
ಸರ್ ಸರ್ ತಪ್ಪುದಾರಿಗೆ ಎಳೆಯಲ್ಲ ಕೊಡ್ತೀವಿ.
ಒಂದ್ ನಿಮಿಷ ಕೇಳಿ, ನಾನು ಮಾತಾಡಿದ್ಮೇಲೆ ನೀನ್ ಮಾತಾಡಿ, ನಾನು ಮಾತಾಡಿದ್ಮೇಲೆ ನೀನ್ ಮಾತಾಡಿ. ನಿಂದೆಲ್ಲ ಕೇಳಿದ್ದೀನಿ ನಾನು, ನೋಡಿದ್ರೆ ನನ್ನೇ ಬಂದು ಕೇಳ್ಬೇಕಲ್ವಾ ನೀನು? ಎಲ್ಲಿ ಕೊಡ್ತಾರೆ ನಿನಗೆ?
ಸರ್ ಒಂದ್ ಸ್ವಲ್ಪ ಸಮಾಧಾನ ಸರ್, ಸರ್ ಒಂದ್ ನಿಮಿಷ ಸರ್.
ಏಯ್.
ಭೂಮಿಗಾಗಿ ರೈತರು ಸಲ್ಲಿಸಿದ ಅರ್ಜಿ ತಿರಸ್ಕರಿಸಿ ಪ್ರಾಂತ್ಯ ರೈತ ಸಂಘದ ಸದಸ್ಯರನ್ನ ನಿಂದಿಸಿದ ತಹಶೀಲ್ದಾರ್ ಕ್ಷಮೆ ಕೇಳಬೇಕು, ಭೂಮಿಗೆ ಸಲ್ಲಿಸುವ ಅರ್ಜಿ ಸ್ವೀಕರಿಸಬೇಕು ಎಂದು ಒತ್ತಾಯಿಸಿ ಕರ್ನಾಟಕ ಪ್ರಾಂತ ರೈತ ಸಂಘದ ಪದಾಧಿಕಾರಿಗಳು ಹಾಗೂ ಕಾರ್ಯಕರ್ತರು ಗುಬ್ಬಿ ತಹಶೀಲ್ದಾರ್ ಕಚೇರಿ ಮುಂದೆ ದಿಢೀರ್ ಪ್ರತಿಭಟನೆ ನಡೆಸಿದರು.
ನಂಬರ್ ಐವತ್ತು ಐವತ್ತು ಮಾಡದಲೇ ಇರ್ತಕ್ಕಂಥ ಸಂದರ್ಭದಲ್ಲಿ ಕರ್ನಾಟಕ ಪ್ರಾಂತ ರೈತ ಸಂಘ ಬಗರ್ಹುಕುಂ.
ಗುಬ್ಬಿ ಬಸ್ ನಿಲ್ದಾಣದ ಸರ್ಕಲ್ ಮೂಲಕ ತಾಲೂಕು ಕಚೇರಿ ಮುಂದೆ ಜಮಾಯಿಸಿದ ನೂರಾರು ಮಂದಿ ರೈತರು ಹಾಗೂ ಪ್ರಾಂತ ರೈತ ಸಂಘದ ಕಾರ್ಯಕರ್ತರು ತಹಶೀಲ್ದಾರ್ ವಿರುದ್ಧ ಘೋಷಣೆ ಕೂಗಿ ಪ್ರತಿಭಟಿಸಿದರು. ಪ್ರಾಂತ ರೈತ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಯಶವಂತ್ ಮಾತನಾಡಿ, ಬಗರ್ ಹುಕ್ಕುಂ ಸಮಿತಿ ಮೂಲಕ ಅರ್ಜಿ ಸಲ್ಲಿಸಿ ಭೂಮಿ ಮಂಜೂರು ಆಗದ ಹಿನ್ನೆಲೆ ಈ ಹಿಂದೆ ಪ್ರಾಂತ ರೈತ ಸಂಘ ಪ್ರತಿಭಟನೆ ನಡೆಸಿ ಮುಖ್ಯಮಂತ್ರಿಗಳಿಗೆ ಅರ್ಜಿ ಸಲ್ಲಿಸುವ ಚಳುವಳಿ ಮಾಡಿದ್ದೇವೆ. ಸುಮಾರು ನಾಲ್ಕು ಸಾವಿರ ಅರ್ಜಿ ನಂತರ ಬಾಕಿ ಇದ್ದ ಅರ್ಜಿಗಳ ಸಲ್ಲಿಕೆಗೆ ತಹಶೀಲ್ದಾರ್ ಅವರೇ ಖುದ್ದು ಎಲ್ಲರೂ ಬರುವ ಬದಲು ಒಬ್ಬರು ಎಲ್ಲರ ಅರ್ಜಿ ತಂದು ಸಲ್ಲಿಸಲು ಸೂಚಿಸಿದರು. ಅವರ ಮಾತಿನಂತೆ ನಮ್ಮ ಸಂಘದ ಸದಸ್ಯ ಅರ್ಜಿಗಳನ್ನ ಸಲ್ಲಿಸಲು ಹೋದಾಗ ಎಲ್ಲ ಅರ್ಜಿಗಳನ್ನ ಸ್ವೀಕರಿಸಲು ಸಾಧ್ಯವಿಲ್ಲ, ಪೊಲೀಸ್ ಕೇಸ್ ಮಾಡುವುದಾಗಿ ಬೆದರಿಸಿ ಅರ್ಜಿಗೆ ಸಾವಿರ ರೂಪಾಯಿ ಪಡೆಯುತ್ತಿದ್ದೀರಿ ಎಂದು ಆರೋಪ ಮಾಡಿದ್ದಾರೆ. ಸಂಘ ರೈತರ ಪರ ನಿಂತು ಕೆಲಸ ಮಾಡುತ್ತದೆ. ಮಾತಿಗೆ ತಪ್ಪಿದ ತಹಶೀಲ್ದಾರ್ ಅವರು ಕ್ಷಮೆ ಕೇಳಬೇಕು, ರೈತರಿಗೆ ಸೂಕ್ತ ಉತ್ತರ ನೀಡಬೇಕು ಎಂದು ಆಗ್ರಹಿಸಿದರು.
ಸುಪ್ರೀಂ ಕೋರ್ಟ್ನ ನಿವೃತ್ತ ನ್ಯಾಯಮೂರ್ತಿಗಳಾದಂತ ಬಿ ಗೋಪಾಲ್ ಗೌಡರವರು ಉದ್ಘಾಟನೆ ಮಾಡಿದ್ರು. ದುಂಡು ಮೇಜಿನ ಸಭೆಯಲ್ಲಿ ಒಂದು ಪ್ರಬಂಧವನ್ನು ಮಂಡಿಸಿದ್ವಿ. ಏನು ಆ ಪ್ರಬಂಧ ಅಂತ ಹೇಳಿದ್ರೆ, ಇಡೀ ರಾಜ್ಯದಲ್ಲಿ ಮತ್ತು ದೇಶದಲ್ಲಿ ದೇಶವನ್ನು ಆಳ್ತಾ ಇರ್ತಕ್ಕಂಥ ನರೇಂದ್ರ ಮೋದಿ ಸರ್ಕಾರ, ರಾಜ್ಯವನ್ನು ಆಳ್ತಾ ಇರ್ತಕ್ಕಂಥ ಸಿದ್ದರಾಮಯ್ಯ ಸರ್ಕಾರ, ಎರಡು ಸರ್ಕಾರಗಳ ಬಾವುಟ ಬೇರೆ, ಸಿದ್ಧಾಂತ ಬೇರೆ, ವ್ಯಕ್ತಿಗಳು ಬೇರೆ, ಪಕ್ಷ ಬೇರೆ, ಆದ್ರೆ ಅವ್ರ ಅನುಸರಣೆ ಮಾಡ್ತಾ ಇರ್ತಕ್ಕಂಥ ನೀತಿ ಒಂದೇ ಅಂತಕ್ಕಂಥ ಒಂದು ದುಂಡು ಮೇಜಿನ ಸಭೆಯನ್ನ ನಾವು ಮಾಡಿದ್ವಿ.
ತಹಶೀಲ್ದಾರ್ ವಿರುದ್ಧ ಪ್ರತಿಭಟನೆ ನಡೆಸಿದ್ದ ಪ್ರಾಂತ ರೈತ ಸಂಘದ ಸದಸ್ಯರು ಹಾಗೂ ರೈತರ ಬಳಿಗೆ ಆಗಮಿಸಿದ ಶಾಸಕ ಎಸ್ಆರ್ ಶ್ರೀನಿವಾಸ್ ಅವರು ಪ್ರಾಂತ ರೈತ ಸಂಘದ ಯಶವಂತ್ ಹಾಗೂ ಸುಬ್ರಹ್ಮಣ್ಯ ಅವರೊಟ್ಟಿಗೆ ಮಾತಿನ ಚಕಮಕಿ ನಡೆಸಿದರು. ಮುಗ್ಧ ರೈತರ ದಿಕ್ಕು ತಪ್ಪಿಸುವ ಕೆಲಸ ಮಾಡುತ್ತಿದ್ದೀರಿ. ಸರ್ಕಾರ ನಿಯಮ, ಸುಪ್ರೀಂ ಕೋರ್ಟ್ ಆದೇಶ ಎಲ್ಲವನ್ನ ವಿವರಿಸಿ ರೈತರಿಗೆ ತಿಳಿ ಹೇಳುವುದು ಬಿಟ್ಟು ಜಮೀನು ಸಿಗುತ್ತದೆ ಅರ್ಜಿ ಹಾಕಲು ಹುರಿದುಂಬಿಸಿ ಪ್ರತಿಭಟನೆ ಮಾಡಿಸುತ್ತಿರುವುದು ಸರಿಯಲ್ಲ. ಸಮಾಜ ಸ್ವಾಸ್ಥ್ಯ ಕೆಡಿಸುವ ಹಾಗೂ ಮುಗ್ಧ ರೈತರನ್ನ ದಿಕ್ಕು ತಪ್ಪಿಸುವ ಕೆಲಸ ಮಾಡುತ್ತಿದ್ದೀರಿ. ಇದರ ವಿರುದ್ಧ ಪೊಲೀಸ್ ದೂರು ನೀಡಿ ಕೇಸು ದಾಖಲು ಮಾಡುವ ಎಚ್ಚರಿಕೆ ನೀಡಿದರು. ಕೆಲಕಾಲ ವಾಗ್ವಾದ ನಡೆದು ಮಾತು ತಾರಕಕ್ಕೇರುವ ವೇಳೆಗೆ ಪೊಲೀಸರು ಆಗಮಿಸಿ ಸಂಘದ ಪದಾಧಿಕಾರಿಗಳನ್ನ ಸ್ಥಳದಿಂದ ಕರೆದೊಯ್ದರು.
ನಿಂದೆಲ್ಲ ಕೇಳಿದ್ದೀನಿ, ನಾನು ನೋಡಿದ್ದೀನಿ.
ಹ್ಮ್
ಇಲ್ಲಿಂದ ಅಲ್ಲಿಂದ ಅರ್ಜಿಗಳನ್ನೆಲ್ಲ ತರ್ಸ್ಕೊಂಡು ಇಟ್ಕೊಂಡಿದ್ದೀನಿ. ಅಲ್ಲೇ ಎಷ್ಟು ಅರ್ಜಿ ಕೊಟ್ಟಿದ್ದಾರೆ ಅಂದ್ಬಿಟ್ಟು ಒಂದು ಅರ್ಜಿ, ಒಂದು ಜಮೀನು ಕೊಡ್ಬೇಕಾದ್ರೆ ಅರ್ಜಿ ಹೆಂಗಾಕ್ಬೇಕು ಅಂತ ಗೊತ್ತೇನ್ರಿ?
ಹ್ಮ್
ಓದಿ
ನೀವು ಮಾತಾಡ್ಬೇಡಿ ಪೂರ್ತಿ, ನೀವು ನೀವು ಮಾತಾಡ್ಬೇಡಿ ಪೂರ್ತಿ, ನೀವು ಮಾತಾಡ್ಬೇಡಿ, ನೀವು ಮಾತಾಡ್ಬೇಡಿ.
ಹಾಕ ಹಾಕ್ಬೇಕು ಅಂತ ಗೊತ್ತೇನ್ರಿ ನೀವು? ಹಾಂ, ಸುಮ್ಮನೆ ಜನ ಜನ ಯಾಕೆ ತಪ್ಪಾರಿಗೆ ಎಳಿತೀರಾ? ಒಂದು ಒಂದು ಅರ್ಜಿ ಕೊಡ್ಬೇಕಾದ್ರೆ ಸಾವ್ ತಹಸೀಲ್ದಾರ್ ಏನೋ ಹೇಳಿದವ್ರೆ, ತಹಸೀಲ್ದಾರ್ ಏನು ಹೇಳಿದವ್ರೆ?
ತಪ್ಪುದಾರಿಗೆ ಎಳಿತಾ ಇರೋದು ತಹಸೀಲ್ದಾರು, ತಹಸೀಲ್ದಾರು ನಿಮಿಷ ಹೇಳ್ತೀನಿ ತಾವು ಸಮಾಧಾನದಿಂದ ಕೇಳಿ, ಜನಪ್ರತಿನಿಧಿಗಳು ತಾವು, ನಿಮ್ಮ ಬಗ್ಗೆ ಗೌರವ ಇದೆ, ಸಮಾಧಾನವಾಗಿ ಕೇಳಿ ಆಯ್ತಾ?
ಹಾಂ, ಹೇಳಿ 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 ಹ್ಞೂ ಹೇಳಿ. ಇರ್ಲಿ, ಬೇಡ ಗೌರವ ಬೇಡ ಹೇಳು. ನನಗೆ ಜನ ಹಿತ ಮುಖ್ಯ, ನನಗೆ ಗೌರವ ಕೊಡ್ಬೇಕು ಅಂತ ಇಲ್ಲ.
ಇದು ಅದಾಯ್ತಾ?
ಹಾಂ,
ಈಗ ರೈತರು ಹಲವಾರು ರೀತಿಯ ಸಮಸ್ಯೆಗಳನ್ನ ತಾಲೂಕಲ್ಲಿ ಅನುಭವಿಸ್ತಾ ಇದ್ದಾರೆ ಸರ್.
ಏನೇನಾಗ ಅನುಭವಿಸ್ತಾರೆ ಹೇಳು.
ಅದಕ್ಕೆ ಸಂಬಂಧಪಟ್ಟಂಗೆ ಒಂದು
ಅನುಭವ ನಿನಗೆ ನನ್ನೇ ಬಂದು ಕೇಳ್ಬೇಕಲ್ವಾ ನೀನು? ಎಲ್ಲಿ ಕೊಡ್ತಾರೆ ನಿನಗೆ ಈ ಅರ್ಜಿ ಹಾಕ್ತಾರ?
ಸರ್ ಸರ್ ಒಂದ್ ಸ್ವಲ್ಪ ಸಮಾಧಾನ ಸರ್, ನಿಮಿಷ ಸರ್, ಸರ್ ಒಂದ್ ನಿಮಿಷ ಸರ್.
ಏಯ್ ಏ ಇವೆಲ್ಲ ಸುಳ್ಳು. ಒಂದು ನಿಮಿಷ ಕೇಳು.
ಸರ್ ನೀವು ಶಾಸಕರಾಗಿದ್ದೀರ, ದಯವಿಟ್ಟು ಸರ್.
ಏಯ್ ಹೋಗೋದು ಎಲ್ಲಾರು ಹಾಂ,
ತಪ್ಪು ಇಲ್ಲ ಸರ್, ಖಂಡಿತ ಹೇಳಲ್ಲ. ನೋಡಿ ಸರ್, ಮುಖ್ಯಮಂತ್ರಿಗಳಿಗೆ ಕೇಳಿ, ಭೂ ರಹಿತ ಅತಿ ಸಣ್ಣ ರೈತದ ರೈತನಾದ ನಮ್ಮ ಕುಟುಂಬಕ್ಕೆ ಕೃಷಿ ಯೋಗ್ಯ ಭೂಮಿಯನ್ನು ನೀಡಲು ಕೋರಿ ಮನವಿ ಸರ್.
ಅವ್ರಿಗೆ ಕೊಡ್ಬೇಕು ಮುಖ್ಯಮಂತ್ರಿಗಳಿಗೆ.
ಹೌದು ಸರ್, ತಹಸೀಲ್ದಾರ್ ಸರ್ ಕೇಳಿಸ್ಕೊಳ್ಳಿ, ತಹಸೀಲ್ದಾರ್ ಮುಖಾಂತರ ಕೊಡ್ತಾ ಇರೋದು ಸರ್.
ಹಾಂ, ಇಲ್ಲಿ ಯಾಕೆ ತಂದು ಕೊಡ್ತೀರಾ? ಇಲ್ಲಿಗೆ ಯಾಕೆ ಕೊಡ್ತೀರಾ? ಮುಖ್ಯಮಂತ್ರಿಗಳಿಗೆ ಕೊಡ್ಬೇಕು ರೀ.
ಸರ್ ಅದನ್ನು ಕೇಳ
ಜನಕ್ಕೆ ಭೂಮಿ ಕೊಡೋದು ಹೆಂಗೆ ಅಂತ ಗೊತ್ತೇ ನಿಮಗೆ?
ಹೌದು ಸರ್, ಈಗ ಕೇಳಿ ಸರ್, ನಮಗೆ ಗೊತ್ತು ಈಗ ಕೆಲವು ಅಲ್ಲ ಸರ್, ಸರ್ ಪಾಲಿಸಿ ಮ್ಯಾಟ್ರ್ ಇದೆ ಕೆಲವು ವಿಷಯ ವಿಚಾರಗಳು ಸರ್.
ಹೆಂಗ್ ಕೊಡ್ತಾರೆ ಹೇಳು? ಭೂಮಿ ಹೆಂಗ್ ಕೊಡ್ತಾರೆ ಹೇಳು? ಭೂಮಿ ಹೆಂಗ್ ಕೊಡ್ತಾರೆ ಹೇಳು ಫಸ್ಟ್.
ಭೂಮಿಯನ್ನು ಕೊಡಬೇಕಾದ್ರೆ ಸರ್ಕಾರ ತೀರ್ಮಾನವನ್ನು ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ
ನೀವು ಶಾಸಕರು ಮತ್ತು ಸಚಿವರು ಕ್ಯಾಬಿನೆಟಲ್ಲಿ ಇಟ್ಕೊಂಡು ಚರ್ಚೆ ಮಾಡಬೇಕು.
ಕ್ಯಾಬಿನೆಟ್ಗೆ ಹೋಗಲ್ಲ, ಭೂಮಿ ಕೊಡೋದು ಹೆಂಗೆ ಹೇಳು ಫಸ್ಟ್.
ಅಲ್ಲ ಆಯಿತು, ಭೂಮಿ ಕೊಡೋದಕ್ಕೆ ನೋಡಿ ಸರ್, ಅದಕ್ಕೆ ಸರ್ಕಾರಕ್ಕೆ ನಾವು ಒಂದು ದುಂಡು ಮೇಜಿನ ಸಭೆಯನ್ನು ಮಾಡಿದ್ವಿ. ನಿಮ್ಮ ಡಿ ಕೆ ಶಿವಕುಮಾರ್ ಅವರು ಬಂದು ಮನವಿಯನ್ನು ಸ್ವೀಕರಿಸಿ ಮಾಡಿ ನಾವು ಆರು ತಿಂಗಳೊಳಗಡೆ ಮಾಡ್ತೀವಿ ಅಂತ ಹೇಳಿದ್ರು. ಗೋಪಾಲ್ ಗೌಡರು, ಜಸ್ಟಿಸ್ ಗೋಪಾಲ್ ಗೌಡರು ಸುಪ್ರೀಂ ಕೋರ್ಟ್ ಇವರು ಅವರು ಉದ್ಘಾಟನೆ ಮಾಡಿದರು. ಮಾಡಿದಾದ್ಮೇಲೆ ನಾವು ಇಡೀ ಕರ್ನಾಟಕ
ಇಲ್ಲ, ಮುಖ್ಯಮಂತ್ರಿಗಳು ಹೇಳಿದ್ರು ಇದಕ್ಕೆ ತಗೊಳಕ್ಕೆ ಅವಕಾಶ ಇಲ್ಲ. ಸರ್ಕಾರ ಮುಖ್ಯಮಂತ್ರಿಗಳು ಕ್ಯಾಬಿನೆಟ್ನಲ್ಲಿ ಡಿಸಿಷನ್ ಮಾಡಿ ಮಾ ಅದನ್ನು ರೂಲ್ ಮಾಡಿಕೊಟ್ರೆ ಮಾತ್ರ ನಾವು ಅರ್ಜಿ ತಗೊಳ್ಳಿಕ್ಕೆ ಅವಕಾಶ ಇದೆ. ದಯಮಾಡಿ ನಾನು ರೈತ ಬಂಧುಗಳಲ್ಲಿ ಮನವಿ ಮಾಡ್ಕೊತೀನಿ. ತಹಸೀಲ್ದಾರ್ ಮೇಲೆ ಸ್ಟ್ರೈಕ್ ಮಾಡ್ತೀವಿ, ಪೈಕ್ ಮಾಡ್ತೀವಿ ಅಂತ ಏನೇನೋ ಹೇಳಿದರು. ಸ್ಟ್ರೈಕು ಪೈಕು ಮಾಡ್ಕೊಂಡ್ರೆ ಮಾಡ್ಕೊಳ್ಳಿ, ಇರ್ತ ವಾಸ್ತವ ಸ್ಥಿತಿ ಹೇಳಿದರೆ ಅವ್ರಿಗೆ ಯಾಕೆ ಮಾಡ್ತಾವ್ರ ಅವರು ಅಂತ ನಮ್ಗೆ ಗೊತ್ತಿಲ್ಲ. ಅವ್ರಿಗೂ ಯಾರು ರೈತರ ಮುಖಂಡರು ಯಾರು ಅನ್ನೋದು ಗೊತ್ತಿಲ್ಲ ನನಗೆ. ಅವ್ರಿಗೆ ಅಟ್ಲೀಸ್ಟ್ ಇಷ್ಟು ಕಾಮನ್ ಸೆನ್ಸ್ ಇಲ್ದಲೇ ತಗೊಂಬಂದು ರೈತರನ್ನ ಗೊಂದಲ ಸೃಷ್ಟಿ ಮಾಡ್ತಕ್ಕಂಥದ್ದನ್ನ ಮಾಡ್ತಾ ಇದ್ದಾರೆ. ಈ ಕೂಡಲೇ ನಿಲ್ಲಿಸಬೇಕು. ಇದೇನಾದರೂ ಇದೇ ಥರ ಮುಂದುವರೆದ್ರೆ ನಾನು ಕೇಸ್ ಹಾಕಿಸ್ತೀನಿ. ತಹಸೀಲ್ದಾರ್ ಕಡೆಯಿಂದ ಎಫ್ ಐ ಆರ್ ಹಾಕಿಸಿ, ಅದು ಯಾರು ಸಂಬಂಧಪಟ್ಟಿರ್ತಕ್ಕಂಥವ್ರು ಮುಂಚೂಣಿಲಿ ಇರ್ತಕ್ಕಂಥವ್ರ ಮೇಲೆ ಎಫ್ ಐ ಆರ್ ಹಾಕ್ಸ್ತಕ್ಕಂಥದ್ದನ್ನ ನಾನು ಮಾಡ್ತೀನಿ. ಯಾವ ಕಾರಣಕ್ಕೂ ಇದನ್ನು ರೈತರಿಗೆ ಗೊಂದಲ ಸೃಷ್ಟಿ ಮಾಡ್ತಕ್ಕಂಥದ್ದನ್ನ ಮಾಡಬಾರ್ದು. ಮತ್ತು ಈ ಥರ ಅರ್ಜಿ ಕೊಟ್ಟರೆ ಯಾವುದನ್ನು ಕನ್ಸಿಡರ್ ಮಾಡಲಿಕ್ಕಾಗಲ್ಲ. ಈ ಅರ್ಜಿಗಳು ಫೇಕ್ ಅರ್ಜಿಗಳು ಏನಕ್ಕೆ ಕೊಡ್ತಾ ಇದ್ದೀರಾ ನೀವು ಈ ಅರ್ಜಿಯ? ಈ ಥರ ಅರ್ಜಿ ಕೊಟ್ಟರೆ ನಾವು ಯಾವ ರೀತಿ ಇದಕ್ಕೆ ಬಗರುಕುಮಲ್ಲಿ ನಾವು ಕನ್ಸಿಡರ್ನೇ ಮಾಡೋಕ್ಕೆ ಬರಲ್ಲ.
ನಮ್ಮಲ್ಲಾಗಲೇ ಆಪ್ ಕ್ರಿಯೇಟ್ ಮಾಡಿದ್ದೀವಿ. ಆಪ್ ಕ್ರಿಯೇಟ್ ಮಾಡಿಬಿಟ್ಟು ಫಿಫ್ಟಿಲಿ ಎಷ್ಟು ಅರ್ಜಿ ಇದ್ದಾವೆ, ಫಿಫ್ಟಿ ತ್ರೀ ತ್ರೀನಲ್ಲಿ ಎಷ್ಟು ಅರ್ಜಿ ಇದ್ದಾವೆ, ಫಿಫ್ಟಿ ಸೆವೆನಾಗ ಎಷ್ಟು ಅರ್ಜಿ ಇದ್ದಾವೆ ಅನ್ನೋದೆಲ್ಲ ಪೂರ ನಾವು ಆಪಲ್ಲಿ ಮಾಡಿಬಿಟ್ಟಿದ್ದೀವಿ. ಆಪಲ್ಲಿ ಮಾಡಿ ತಹಸೀಲ್ದಾರ್ ಲಾಗಿನ್ನಿಂದ ಬಿ ಎಗೆ ಹೋಗುತ್ತೆ. ಬಿ ಎಗೆ ಕಂಪ್ಯೂಟರಲ್ಲಿ ಅದನ್ನು ಅಲ್ಲ ಮೊಬೈಲಲ್ಲಿ ಅದನ್ನು ಸ್ಥಳ ತನಿಖೆ ಮಾಡಿ ಅವನು ಬಿ ಎ ಸರಿ ಇದೆಯಾ ಇಲ್ವಾ ಅನ್ನೋದು ನೋಡಿ ಅವನು ರೈತ ಅಲ್ಲೇ ಉಳುಮೆ ಮಾಡ್ತಾವನ್ನೋದನ್ನ ಚೆಕ್ ಮಾಡಿ ಅವನು ಓಕೆ ಕೊಟ್ಟರೆ ಆರ್ ಐಗೆ ಬರುತ್ತೆ. ಆರ್ ಐ ತಿರ್ಗಾ ಸ್ಥಳ ಸ್ಥಳ ತನಿಖೆ ಮಾಡಿ ಆರ್ ಅವನು ಪೊಸಿಷನಾಗಿ ಇದ್ದಾನೆ ಅಂತ ಹೇಳ್ಬಿಟ್ಟು ಇದು ಅವನು ಓಕೆ ಮಾಡಿದರೆ ತಹಸೀಲ್ದಾರಿಗೆ ಬರುತ್ತೆ. ತಹಸೀಲ್ದಾರ್ ಚೆಕ್ ಮಾಡಿ ಓಕೆ ಮಾಡಿದರೆ ನಮ್ಮ ಬಗರ್ಕು ಏನಕ್ಕೆ ಪ್ರತಿಭಟನೆ ಮಾಡ್ತಾರೆ? ಎಲ್ಲಿ ಮಾಡ್ತಾವ್ರೆ?
ತಾಲೂಕು ಕಚೇರಿ ಮುಂದೆ ಈಗ ಪ್ರತಿಭಟನೆ ಮಾಡ್ತಿದ್ದಾರೆ.
ಮಾಡ್ಕೊಳ್ಳಿ ಬಿಡಿ.
ಅದಕ್ಕೆ ತಾವೇ ಹೋಗಿ ಅವ್ರ ಹತ್ರ ಮಾತಾಡ್ಬೋದು ಅದಕ್ಕೆ.
ಏನಕ್ಕೆ ಮಾಡ್ಕೊಂತಾರೆ? ಏನಕ್ಕೆ ಮಾಡ್ಕೊಂತಾರೆ? ನಾನು ನಿಮ್ಮ ಮುಖೇನ ಇರ್ತಕ್ಕಂಥ ವಾಸ್ತವ ಸ್ಥಿತಿಯನ್ನು ರೈತ ಬಂಧುಗಳಿಗೆ ತಲುಪಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ದೀವಿ.
ಅಲ್ಲ, ಈಗ ಒಕ್ಲ ಎಬ್ಬಿಸ್ತಾ ಇರೋಂಥವ್ರಿಗೆ ಏನಾರು ಕ್ರಮ ತಗೊಳತ್ತ?
ತಾಲೂಕು ಆಡಳಿತನೂ ಕೂಡ ತಾಲೂಕು ತಾಲೂಕು ಆಡಳಿತನೂ ಕೂಡ ತಹಸೀಲ್ದಾರರು ಕೂಡ ಅವ್ರಿಗೆ ಜವಾಬ್ದಾರಿಯಿಂದನ ಅವರು ಏನು ಇದ್ರ ಬಗ್ಗೆ ಏನು ಮಾಹಿತಿ ಕೊಡಬೇಕು ಅದನ್ನು ಪ್ರೆಸ್ ಮುಖೇನ ಸಾರ್ವಜನಿಕರಿಗೆ ಕೊಡ್ತಕ್ಕಂಥ ಕೆಲಸ ಮಾಡಿದ್ದೀವಿ. ಸುಮ್ಮನೆ ಇವರು ಕಣ್ಣೊರ್ಸೋದಕ್ಕೆ ಏನೋ ಮಾಡಿಬಿಡ್ತೀವಿ ಅಂತ ಹೇಳ್ಬಿಟ್ಟು ಪ್ರತಿಭಟನೆ ಮಾಡೋದು ಮತ್ತೊಂದು ಮಾಡೋದು, ಏನಕ್ಕೆ ಪ್ರತಿಭಟನೆ ಮಾಡ್ತೀರಾ? ಏನು ಉದ್ದೇಶ ಇಟ್ಕೊಂಡು ಪ್ರತಿಭಟನೆ ಮಾಡ್ತೀರಾ?
ಸರಿ ತ ಸರಿ, ತಹಶೀಲ್ದಾರ್ ಅವರು ರೈತರ ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡ್ರಂತೆ ವದಂತಿ ಹಬ್ಬಿಸ್ತಾ ಇದ್ದಾರೆ ಸ್ಟ್ರೈಕಲ್ಲಿ, ಅದ್ರ ಬಗ್ಗೆ ಏನು ಹೇಳ್ತೀರಿ?
ರೀ? ಯಾವ ಯಾವನೋ ಏನೇನೋ ಹೇಳೋದಕ್ಕೆಲ್ಲ ತಹಸೀಲ್ದಾರ್ ಯಾಕೆ ಹೊಣೆ ಆಗ್ತಾರೆ? ಏನು ಏನು ಹೇಳೋರು ರೈತರಿಗೆ ತಹಸೀಲ್ದಾರರು? ತಹಸೀಲ್ದಾರರು ಸ್ಟೇಟ್ಮೆಂಟು ನಾನು ಓದಿದೆ. ಈ ರೀತಿ ಅರ್ಜಿಗಳು ಮಾನ್ಯತೆ ಮಾಡೋಕ್ಕಾಗಲ್ಲ ಅಂತಲೇ ಹೇಳಿದ್ದಾರೆ. ಇವು ಅರ್ಜಿಗಳೇ ಅಲ್ಲ ಅಂತ ಹೇಳಿದ್ದಾರೆ. ಈ ರೀತಿ ಕೊಟ್ಟರೆ ನಾವು ಕೊಡ್ಲಿಕ್ಕೂ ಆಗೋದೂ ಇಲ್ಲ ಅಂತ ಹೇಳಿದ್ದಾರೆ. ಇರೋ ವಾಸ್ತವ ಸ್ಥಿತಿಯನ್ನು ನಾನೇನು ಹೇಳಿದ್ನೋ ಅದನ್ನೇ ತಹಸೀಲ್ದಾರ್ ಹೇಳಿದ್ದಾರೆ. ಇದಕ್ಕೆ ಇಂಥ ಇದಕ್ಕೆ ಯಾರು ಅಮಿಷಗಳಿಗೆ ಒಳಪಡ ಒಳಗಾಗಬಾಡಿ ಅಂತ ರೈತರಿಗೆ ಹೇಳಿದ್ದಾರೆ. ಅದೇ ತಪ್ಪೇನೈತೆ ರೈತರ ಮೇಲೆ? ತಹಸೀಲ್ದಾರ್ ಏನು ಹೇಳಿದ್ದಾರೆ? ಹೇಳ್ಬಾರ್ದ ತಹಸೀಲ್ದಾರು? ಒಬ್ಬ ತಾಲೂಕು ಆಡಳಿತ ನಡೆಸ್ತಕ್ಕಂಥವ್ರು ತಾಲೂಕಿನಲ್ಲಿ ಆಗ್ತಕ್ಕಂಥ ಇಂಥ ಘಟನೆಗಳನ್ನ ಅವರು ಸಾರ್ವಜನಿಕರಿಗೆ ತಲುಪಿಸ್ತಕ್ಕಂಥದ್ದು ಅವ್ರ ಜವಾಬ್ದಾರಿ ಅಲ್ವಾ? ಮಾಡಿದ್ದಾರೆ, ಆ ಜವಾಬ್ದಾರಿ ನಿರ್ವಹಣೆ ಮಾಡಿದ್ದಾರೆ. ಅವ್ರಿಗೆ ರೈತರಲ್ಲಿ ಕೆಟ್ಟದಾಗಿ ಅವಹೇಳನವಾಗಿ ಬೈದವ್ರೆ.
ಅಲ್ಲ, ವದಂತಿಗಳಿದೆ ಅಂತ ಹೇಳ್ತೀವಿ.
ನಂತರ ಅರ್ಜಿ ಸಲ್ಲಿಸಲು ಬಂದಿದ್ದ ಮುಗ್ಧ ರೈತರೊಟ್ಟಿಗೆ ಮಾತನಾಡಿದ ಶಾಸಕರು, ಬೇರೆ ತಾಲೂಕು ಜಿಲ್ಲೆಯ ರೈತರು ಇಲ್ಲಿ ಅರ್ಜಿ ಸಲ್ಲಿಸಲು ಹೇಗೆ ಸಾಧ್ಯ? ಸರ್ಕಾರ ಈಗ ಯಾವುದೇ ಅರ್ಜಿ ಆಹ್ವಾನ ನೀಡಿಲ್ಲ. ಈ ರೀತಿ ದಿಕ್ಕು ತಪ್ಪಿಸುವವರ ಬಗ್ಗೆ ಎಚ್ಚರಿಕೆ ವಹಿಸಿ ಹಣ ನೀಡಿ ಮೋಸಕ್ಕೆ ಸಿಲುಕಬೇಡಿ ಎಂದು ಮನವಿ ಮಾಡಿದರು. ಅಲ್ಲಿದ್ದ ಎಲ್ಲ ರೈತರ ಜೊತೆ ಚರ್ಚಿಸಿ ಸಮಾಧಾನದ ಮಾತುಗಳನ್ನಾಡಿದರು.
ಏನು
ಹ್ಞೂ.
ಯಾರು ಕೊಡ್ತಾರೆ ಜಮೀನು ನಿಮ್ಗೆ? ಯಾರು ಹೇಳ್ದವ್ರು?
ಅಯ್ಯೋ ಶಿವ, ಯಾರಿಗೆ ಕೊಡ್ತಾರ?
ಬಾಯಿಲಿ ಬಾಯಿಲಿ ಯಾರು ಕೊಡ್ತಾರೆ? ಅರ್ಜಿ ಹೆಂಗ್ ಹಾಕ್ತಾರೆ? ಯಾರು ಅರ್ಜಿ ಹಾಕ್ತಾರೆ? ಎಲ್ಲಿ ಕೇಳ್ತಾರೆ ಅರ್ಜಿಯ?
ಹೋಗಪ್ಪ, ಅಲ್ಲಿ ಎಲ್ಲ ಮುಖ್ಯಮಂತ್ರಿಗಳಿದ್ದಾರೆ.
ಯಾವ ಮುಖ್ಯಮಂತ್ರಿ ಯಾರವ್ರೆ?
ಯಾರ ನಮಗಿದೆಲ್ಲ ಅರ್ಜಿ ತಗೊಂಡು ಕೊಡ್ತೀವಿ ಬರ್ರಿ ಅಂತ ಬಂದವ್ರು.
ಎಷ್ಟು ಕೊಟ್ಟಿದ್ರಿ?
ದುಡ್ಡು ಪಡ್ಡು ನಾವು ಕೊಟ್ಟಿಲ್ಲ.
ಕರೆಕ್ಟಾಗಿ ಹೇಳಿದ್ರು ಹೇಳು.
ಹಾ, ದುಡ್ಡು ಪಡ್ಡು ಕೊಟ್ಟಿಲ್ಲ.
ಹಂಗ್ ಕೊಡಕ್ ಬರಲ್ಲ.
ನಿಮ್ದು ಯಾವ ಊರೆಲ್ಲ?
ಯಾರು ಹಂಗ್ ಹೇಳ್ತಾರೆ ನಿಮ್ಗೆ?
ನಮ್ದು ಹಂಸಂದ್ರ.
ಸುಳ್ಳು.
ಹಂಸಂದ್ರನ, ತುರುವೇಕೆರೆ ಡಿಸ್ಟಿಕ್ ತಾಲೂಕ್ನವರು.
ಹ್ಮ್ ಹಾ ಹಾ
ಅಲ್ಲಿ ಯಾರು ಕೊಡೋರು? ಯಾರು ನಿಮ್ಗೆ ಜಮೀನ?
ಕೊಡ್ತೀವಿ ಅಂತ ಅರ್ಜಿ ಕೊಟ್ರಿ ಅಂತ.
ಅಣ್ಣ, ದುಡ್ಡು ಎಷ್ಟು ಕೊಟ್ಟಿದ್ದೆ ಕೇಳೋಣ.
ಎಲ್ಲೈತೆ ಜಮೀನ್ ಕೊಡೋದು ಹೆಂಗ್ ಗೊತ್ತಾ?
ಅರ್ಜಿ ಹಾಕಿ.
ನೀನು ಸರ್ವೆ ಮಾಡ್ತಾ ಇರ್ಬೇಕು, ನೀನು ಆ ಜಾಗದಲ್ಲಿ ಆ ಊರಿನಲ್ಲಿ ಆಗಿರ್ಬೇಕು, ನಿನಗೆ ಫಿಫ್ಟಿ ಸೆವೆನ್ ಆಗಿ ಅರ್ಜಿ ಹಾಕಿರ್ಬೇಕು, ಇಲ್ಲ ಫಿಫ್ಟಿಲಿ ಅರ್ಜಿ ಹಾಕಿರ್ಬೇಕು, ಇಲ್ಲ ಫಿಫ್ಟಿ ತ್ರೀ ಅರ್ಜಿ ಹಾಕಿರ್ಬೇಕು. ಸರ್ಕಾರ ಸಾವಿರದ ಒಂಬೈನೂರ ತೊಂಬತ್ತೊಂದು ತೊಂಬತ್ತೆರಡು ಫಿಫ್ಟಿಗೆ ಅರ್ಜಿ ಕಾಲ್ ಮಾಡಿತ್ತು. ತೊಂಬತ್ತ ಎಂಟು ತೊಂಬತ್ತೊಂಬತ್ತರಲ್ಲಿ.